ನಮಸ್ತೆ ಸ್ನೇಹಿತರೆ, ನಾನಿರುವ ಜಾಗದಲ್ಲಿ ನಿನ್ನೆ ಯಾವುದೇ ರೀತಿಯ ನೆಟ್ವರ್ಕ್ ಸರಿ ಇರಲಿಲ್ಲ. ಹಾಗಾಗಿ ನಿನ್ನೆಯ ವಿಡಿಯೋ ಹಾಕಲಿಕ್ಕೆ ಆಗಲಿಲ್ಲ. ಸಾಯಿ ಕುಟುಂಬದವರೆಲ್ಲರಿಗೂ ನಿರಾಸೆಯಾಗಿದೆ ಅಂತ ಹೇಳಿ ನನಗೆ ತಿಳಿದಿದೆ. ದಯವಿಟ್ಟು ಕ್ಷಮಿಸಿ ಅಂತ ಹೇಳಿ ನಿಮ್ಮಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಿದ್ದೇನೆ.
ನಾನು ನಿನ್ನ ಜೀವನದಲ್ಲಿ ಇರುವುದು ನಿಶ್ಚಿತ. ನಿನಗೆ ಮುಂದೆ ಭವಿಷ್ಯದಲ್ಲಿ ಕಷ್ಟಗಳಿರುವುದಿಲ್ಲ ಕಂದ. ನಂಬುವುದಾದರೆ ಈ ಗುರುವನ್ನು ಶಾಶ್ವತವಾಗಿ ದೃಢವಾಗಿ ನಂಬು. ದೃಢವಾದ ವಿಶ್ವಾಸವೇ ನಿನ್ನನ್ನು ನನ್ನ ಬಳಿ ಕರೆತರುತ್ತದೆ. ನಿರಾಯಾಸವಾಗಿ ನಿನ್ನ ಜೀವನ ನಾನು ಮುಂದುವರಿಸಿಕೊಂಡು ಹೋಗುತ್ತೇನೆ. ನಿನಗೆ ಪ್ರತಿ ಹಂತದಲ್ಲೂ ಸಹಾಯ ಮಾಡುತ್ತೇನೆ. ನೀನು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಂಡಾಗ ನಿನಗೆ ನಾನು ಮಾರ್ಗದರ್ಶನ ಮಾಡಿ ಸರಿದಾರಿಯನ್ನು ತೋರಿಸುತ್ತೇನೆ. ಖಂಡಿತವಾಗಿಯೂ ನಿನ್ನ ಉದ್ಧಾರವನ್ನೇ ಮಾಡುತ್ತೇನೆ. ನಂಬಿಕೆ ಇಟ್ಟು ಬಾ ಮಗು. ನೀನು ಪ್ರಾಮಾಣಿಕ ಪ್ರಯತ್ನ ಮಾಡು. ನಿನ್ನ ಆಲೋಚನೆಗಳಲ್ಲಿ ಹಾಗೂ ನೀನು ಯೋಜಿಸುತ್ತಿರುವ ಕಾರ್ಯಗಳಲ್ಲಿ ಒಳ್ಳೆಯ ಬದಲಾವಣೆ ಮಾಡಿಕೊಂಡರೆ ನಾನು ನಿನಗೆ ಪ್ರತಿ ಹಂತದಲ್ಲೂ ಸಹಾಯ ಮಾಡುತ್ತೇನೆ. ನಿನ್ನ ಆತ್ಮಸಾಕ್ಷಿಯನ್ನು ಬಿಟ್ಟು ಬೇರೆಯವರ ಮೇಲೆ ಭರವಸೆ ಹೊಂದಬೇಡ. ಏಕೆಂದರೆ ನಿನ್ನ ಆತ್ಮದ ವಾಸವೇ ಈ ಗುರುವಾಗಿದ್ದಾರೆ ಎನ್ನುವುದನ್ನು ಎಂದಿಗೂ ಮರೆಯಬೇಡ. ನಿನ್ನ ಜೊತೆಗಿದ್ದು ನಿನಗೆ ಸರಿ ತಪ್ಪುಗಳ ಮಾರ್ಗದರ್ಶನ ನೀಡುತ್ತಿರುವೆನು. ನೀನು ಬೇರೆಯವರ ಮೇಲೆ ಭರವಸೆ ಇಟ್ಟು ನಿನ್ನ ಜೀವನವನ್ನು ಅವರ ಕೈಗೆ ಒಪ್ಪಿಸಬೇಡ. ನಿನ್ನ ಜೀವನವನ್ನು ಒಳ್ಳೆಯ ರೀತಿಯಲ್ಲಿ ಬದಲಿಸಿಕೊಂಡು ರೂಪಿಸಿಕೊಳ್ಳುವ ಶಕ್ತಿಯು ನಿನ್ನಲ್ಲೇ ಇದೆ ಕಂದ. ಮೋಸ ಮಾಡಿದವರಿಗೆ ನಿನ್ನ ಮನಸ್ಸಿನಿಂದ ಶಾಶ್ವತ ಮುಕ್ತಿಯನ್ನು ನೀಡು. ನಾನೇ ನಿನ್ನ ಶಕ್ತಿಯಾಗಿ ನಿನ್ನಲ್ಲಿ ವಾಸವಾಗಿರುವಾಗ ಚಿಂತೆ ಮತ್ತು ಭಯ ಯಾಕೆ? ನೀನು ನನ್ನ ಪಾದಗಳಲ್ಲಿ ಶರಣಾದ ಮೇಲೆ ನಿಶ್ಚಿಂತೆಯಿಂದ ಇರು. ಎಲ್ಲವನ್ನ ನಾನೇ ನೋಡಿಕೊಳ್ಳುವೆ. ಕರ್ಮ ಒಳ್ಳೆಯದಾಗಿದ್ದರೆ ಅದಕ್ಕೆ ಸಿಗುವ ಫಲವೂ ಒಳ್ಳೆಯದೇ ಆಗಿರುತ್ತದೆ ಮಗು. ನನ್ನ ಲೀಲೆಗಳನ್ನು, ಪವಾಡಗಳನ್ನು ನೀನಾಗಲೇ ತಿಳಿದಿರುವೆ, ನೋಡಿರುವೆ. ನಿನಗೆ ಯಾವ ಸಮಯದಲ್ಲೂ ಯಾವ ರೂಪದಲ್ಲಾದರೂ ನಾನು ಬಂದು ನಿನಗೆ ಸಹಾಯ ಮಾಡುತ್ತೇನೆ. ನೀನು ತಾಳ್ಮೆಯಿಂದ ಇರು. ನಿನ್ನ ಕೆಲಸ ನೀನು ಮಾಡುತ್ತಿರು. ನಾನು ನಿನ್ನನ್ನು ಗಮನಿಸುತ್ತಿದ್ದೇನೆ. ನಾನು ಹೇರಳವಾದ ಆಶೀರ್ವಾದ ಈಗಾಗಲೇ ನಿನ್ನ ಬಳಿ ಸೇರುವಂತೆ ಮಾಡಿರುವೆ. ಆದ್ದರಿಂದಲೇ ನಿನ್ನ ಜೀವನ ಅನೇಕ ರೀತಿಯ ಅದ್ಭುತ ತಿರುವುಗಳಿಗೆ ಕಾರಣವಾಗುತ್ತಿದೆ, ಬದಲಾಗುತ್ತಿದೆ. ಕೆಲವೊಮ್ಮೆ ನಾನೇ ನಿನ್ನ ಬಳಿ ಇರುವ ಅನುಭೂತಿಯ ಅನುಭವಗಳನ್ನು ಕೊಡುತ್ತಿರುವೆ. ನಿನ್ನ ಸುತ್ತ ಇರುವ ಪರಿಸರವು ನಿನ್ನಿಂದ ಶುದ್ಧವಾಗುತ್ತಿದೆ. ಇದು ನಿನ್ನಿಂದಾಗುತ್ತಿರುವ ಪುಣ್ಯ ವೃದ್ಧಿಸುವ ಕೆಲಸವೇ ಕಂದ. ನಿನ್ನ ಜೀವನಕ್ಕೆ ಸುಖ, ಶಾಂತಿ, ನೆಮ್ಮದಿಯನ್ನು ಹತ್ತಿರ ಬರುವಂತೆ ನೀನೇ ದಾರಿ ಮಾಡಿಕೊಳ್ಳುತ್ತಿರುವೆ. ನೀನು ನನ್ನ ಮೇಲೆ ನಂಬಿಕೆ ಇಟ್ಟಿರುವೆ. ನಿನ್ನ ಶುದ್ಧ ಭಾವನೆಗೆ ತಕ್ಕ ಫಲ ನಿನಗೆ ಸಿಗುತ್ತದೆ. ನೀನು ಕೆಲವೊಮ್ಮೆ ನನ್ನನ್ನು ಬೇಡವೆಂದು ದೂರ ತಳ್ಳಿದರೂ ನಾನು ನಿನ್ನಲ್ಲೇ ಇರುವೆ ಕಂದ. ಇದೇ ವಾಸ್ತವ ಸತ್ಯ. ನೀನು ಒಬ್ಬರಿಗೆ ಏನಾದರೂ ವಿಚಾರ ತಿಳಿಸುವ ಸಮಯದಲ್ಲಿ ನಿನ್ನಲ್ಲಿ ನಿನಗೆ ತಾಳ್ಮೆ ಹೆಚ್ಚಾಗಿ ಇರಲಿ ಕಂದ. ನಿನ್ನ ನಿನ್ನ ಸ್ವಾಭಾವಿಕವಾದ ಗುಣಧರ್ಮಕ್ಕನುಗುಣವಾದ ಕರ್ಮದಲ್ಲಿ ನಿರತವಾದಾಗ ಭಗವತ್ ಪ್ರಾಪ್ತಿಯನ್ನ, ಸಿದ್ಧಿಯನ್ನು ನಿನ್ನ ಕರ್ಮಕ್ಕೆ ತಕ್ಕ ನಿನ್ನ ಕರ್ಮಗಳಿಂದಲೇ ನೀನು ಪಡೆದುಕೊಳ್ಳುತ್ತೀಯ ಕಂದ. ಈ ಕಾರಣ ಇಲ್ಲಿ ಯಾವುದು ಉಚ್ಚ, ಯಾವುದು ಕನಿಷ್ಠವೆಂದಿಲ್ಲ. ಎಲ್ಲರೂ ಪಲ್ಲಕ್ಕಿಯಲ್ಲೇ ಕೂಡುವುದಾದರೆ ಪಲ್ಲಕ್ಕಿಯನ್ನು ಹೊರುವವರು ಯಾರು ಮಗು? ದೇಹ ಸದೃಢವಾಗಿದ್ದವರು, ದೇಹದಲ್ಲಿ ಶಕ್ತಿ ಇರುವವರು ಹೊರಬೇಕು ತಾನೆ. ಹಾಗಿದ್ದವರು ಆ ಕಾಯಕ ಆರಿಸಿಕೊಂಡು ಅಂಥವರು ಜೀವನದಲ್ಲಿ ಕೆಲವರಿಗೆ ಸಹಾಯ ಮಾಡಬೇಕು ಮಗು. ಇದೇ ಸಹಾಯ ಪುಣ್ಯವಾಗಿ ಬದಲಾಗಿ ನಿನ್ನ ನಿನ್ನ ಅಂತ್ಯದ ಕಾಲಕ್ಕೆ ಸಹಾಯ ಮಾಡುತ್ತದೆ ಮಗು. ಹಾಗಾಗಿ ಅನ್ಯ ವಿಚಾರಗಳನ್ನು ಬಿಟ್ಟು ಕೇವಲ ಶ್ರೀ ಗುರುವಿನ ಸದ್ಗುರುವಿನ ಪಾದಕಮಲಗಳಲ್ಲೇ ಮನಸ್ಸಿಟ್ಟು ಸೇವಿಸುವವನು ಸದಾಚಾರ ಸಂಪನ್ನನು. ತಾಯ್ನಾಡಿನಲ್ಲೂ ಪರದೇಶದಲ್ಲೂ ಕೀರ್ತಿ ಯಶಸ್ಸುಗಳನ್ನು ಗಳಿಸಿ ಅಗ್ರಗಣ್ಯನಾಗುವಲ್ಲಿ ಸಂಶಯವೇ ಇಲ್ಲ ಕಂದ. ಇಂತಹ ಧನ್ಯತೆ ಪಡೆದ ಸಾರ್ಥಕ ಜೀವನವಾಗುತ್ತಿರಲು ಇದಕ್ಕಿಂತ ಮಿಗಿಲಾದದ್ದು ಇನ್ನೇನು ಬೇಕು ಕಂದ? ನಾನು ನಿನ್ನ ಜೀವನದಲ್ಲಿ ಬಂದಿರುವೆ ಎಂದರೆ ನೀನು ಬಯಸಿದ ಪದವಿಯನ್ನೇ ನಾನು ನಿನಗೆ ಕೊಡುತ್ತೇನೆ. ಆದರೆ ಅಂತಹ ದೃಢ ವಿಶ್ವಾಸವೂ ಅಂತಹ ನಿಶ್ಚಲವಾದ ಶುದ್ಧ ಭಕ್ತಿಯೂ ನಿನ್ನಲ್ಲಿರಬೇಕಲ್ಲವೇ ಮಗು? ನನ್ನಲ್ಲಿ ನೀನು ಏನನ್ನಾದರೂ ಯಾಚಿಸು, ನಾನು ಕೊಡಲು ಸಿದ್ಧನಿದ್ದೇನೆ. ಕೊಡುವುದಿಲ್ಲ ಎಂದು ಹೇಳುವುದಿಲ್ಲ. ಆದರೆ ಅದಕ್ಕೆ ತಕ್ಕ ಕರ್ಮಗಳನ್ನು ನೀನು ಮಾಡಬೇಕು. ಆಗಲೇ ನೀನು ಬಯಸಿದರೂ ನೀನು ಬಯಸದಿದ್ದರೂ ನಾನು ನಿನ್ನ ಇಚ್ಛೆಗಳನ್ನು ಈಡೇರಿಸುತ್ತೇನೆ. ಸಂಪೂರ್ಣವಾಗಿ ನಿನ್ನ ಜೊತೆಗೆ ಇದ್ದು ನಿನಗೆ ಸಹಾಯ ಮಾಡುತ್ತೇನೆ, ರಕ್ಷಣೆಯನ್ನೂ ನೀಡುತ್ತೇನೆ ಕಂದ. ಮಗು, ಮರ ಗಿಡ ಪಕ್ಷಿಗಳಲ್ಲಿ ನೀನು ಪ್ರೀತಿಯನ್ನು ಹೊಂದು ಕಂದ, ಅವಕ್ಕೆ ಸಹಾಯ ಮಾಡು. ಮರಗಳು ತಮ್ಮನ್ನು ಬಿಸಿಲು ಮಳೆ ಗಾಳಿಗಳಿಗೆ ಒಡ್ಡಿಕೊಂಡು ಕಡಿಸಿಕೊಳ್ಳುವಿಕೆ ತುಂಡರಿಸಿಕೊಳ್ಳುವಿಕೆಯಂಥ ಸಹನಶೀಲತೆ ಅವರ ಒಂದು ದೊಡ್ಡ ತಪಸ್ಸಾಗಿದೆ. ಹಾಗಿದ್ದು ತಾವು ಮಾತ್ರ ಜೀವಿಗಳಿಗೆ ಎಲೆ ಹೂವು ಹಣ್ಣು ಕಾಯಿಗಳನ್ನು ಬಿಸಿಲಿನಿಂದ ನೆರಳನ್ನೂ ನೀಡಿ ಉಪಕರಿಸುವುದು ಅವರ ಮತ್ತೊಂದು ತಪಸ್ಸಾಗಿದೆ. ಆದ ಕಾರಣ ಅವುಗಳಲ್ಲಿ ದಯೆ ತೋರಿಸಬೇಕು ನೀನು. ಹಾಗೆ ಅವುಗಳಲ್ಲಿ ಧನ್ಯತಾಭಾವದ ಭಕ್ತಿಯನ್ನೂ ತೋರಿಸಬೇಕು. ಏಕೆಂದರೆ ಅವುಗಳಲ್ಲೂ ಕೂಡ ನನ್ನ ವಾಸವೇ ಇದೆ ಮಗು. ಈ ಸೃಷ್ಟಿಯ ಚರಾಚರ ವಸ್ತುಗಳಲ್ಲೂ ನಾನಿದ್ದೇನೆ, ನಾನೇ ವ್ಯಾಪಿಸಿದ್ದೇನೆ ಅಂದ ಮೇಲೆ ಆ ಮರ ಗಿಡ ಪ್ರಾಣಿ ಪಕ್ಷಿ ಹೂವು ಎಲ್ಲದರಲ್ಲೂ ನನ್ನ ವಾಸವಿದೆ ಎಂದರ್ಥವಲ್ಲವೇ ಕಂದ? ಹಾಗಾಗಿ ಎಲ್ಲವನ್ನ ಧನ್ಯತಾ ಭಾವದಿಂದ ನೋಡು. ಹಾಗೆ ಒಳ್ಳೆಯ ಮರ್ಯಾದೆ ಗೌರವಾನ್ವಿತ ಭಾವನೆಗಳಿಂದ ಕಾಣು. ಎಲ್ಲವೂ ನಿನಗೆ ಒಳಿತೇ ಆಗುತ್ತದೆ. ನಿನ್ನ ಕರ್ಮಕ್ಕೆ ತಕ್ಕ ಫಲಗಳೇ ನಿನ್ನನ್ನು ಅನುಸರಿಸುತ್ತಾ ಸಾಗುತ್ತವೆ ಮಗು. ನಾನು ಎಲ್ಲ ಭೂತಗಳ ಜೀವಿಗಳ ಹೃದಯದಲ್ಲೂ ಎಲ್ಲರ ಆತ್ಮನೂ ನಾನೇ ಆಗಿದ್ದೇನೆ. ಹಾಗೆಯೇ ಸಂಪೂರ್ಣ ಭೂತಗಳ ಆದಿ ಮಧ್ಯ ಅಂತ್ಯಗಳೂ ಸಹ ನಾನೇ ಆಗಿದ್ದೇನೆ. ಯಾವ ಯಾವುದರಲ್ಲಿ ಶ್ರೇಷ್ಠತೆಯೋ ಅದೆಲ್ಲವೂ ನಾನೇ ಆಗಿದ್ದೇನೆ. ಹಾಗಾಗಿ ಈ ದೃಢ ವಿಶ್ವಾಸವನ್ನು ಈ ಗುರುಗಳ ಪಾದಗಳಲ್ಲಿ ಅರ್ಪಿಸಿದ್ದೀಯ. ವಿಶ್ವಾಸವನ್ನು, ಭಕ್ತಿಯನ್ನು, ನಿನ್ನ ಶುದ್ಧತೆಯ ಮನೋಭಾವವನ್ನು ನನ್ನ ಪಾದಗಳಲ್ಲಿ ಅರ್ಪಿಸಿದ್ದೀಯಾ ಅಂದರೆ ಖಂಡಿತವಾಗಿಯೂ ನಿಶ್ಚಿಂತೆಯಿಂದ ಇರು. ನಾನು ನಿನ್ನ ಜೀವನವನ್ನು ನೋಡಿಕೊಳ್ಳುತ್ತೇನೆ. ನೀನು ಒಳ್ಳೆಯ ಕರ್ಮಗಳನ್ನೇ ವೃದ್ಧಿಸುವ ಕೆಲಸಗಳನ್ನು ಪ್ರಾಮಾಣಿಕವಾಗಿ ಮಾಡು. ನಿನ್ನ ಬಳಿ ಎಲ್ಲವೂ ಬಂದು ತಾನಾಗೇ ಸೇರುತ್ತದೆ. ಈ ಪ್ರಕೃತಿಯು ಈ ಬ್ರಹ್ಮಾಂಡವೂ ಕೂಡ ನಿನ್ನ ಒಳ್ಳೆಯ ಪರಿವರ್ತನೆಗೆ, ನಿನ್ನ ಒಳ್ಳೆಯ ಕರ್ಮಗಳಿಗೆ ಸ್ಪಂದಿಸುತ್ತದೆ, ನಿನಗೆ ಸಹಾಯ ಮಾಡುತ್ತದೆ. ನೀನು ಹೇಳಿದ, ನೀನು ಕೇಳಿದ ಎಲ್ಲ ಇಚ್ಛೆಗಳನ್ನು, ಮಾತುಗಳನ್ನು ಅದು ಈಡೇರಿಸುತ್ತದೆ ಕಂದ. ನೀನು ಹೇಳಿದ ಪ್ರತಿಯೊಂದು ಮಾತಿಗೂ ಅದು ಸ್ಪಂದನೆ ಕೊಡುತ್ತದೆ. ಯಾವಾಗಂದರೆ ನಿನ್ನ ಕರ್ಮಗಳು ಅತ್ಯಂತ ಶುದ್ಧವಾಗುತ್ತಾ ಹೋದಾಗ ಅವು ಕೂಡ ನಿನ್ನನ್ನು ಅನುಸರಿಸುತ್ತಾ ನಿನ್ನ ಜೊತೆಯೇ ಸಾಗುತ್ತವೆ. ಇದೂ ಕೂಡ ವಾಸ್ತವ ಕಂದ.
ನೂರು ಕೋಟಿ ಕಲ್ಪ ಕಾಲವಾದರೂ ಕರ್ಮಫಲವು ಅನುಭವಿಸದಲ್ಲದೆ ಅದು ಎಂದೆಂದಿಗೂ ಬಿಡದು. ಹಾಗೆಯೇ ಯಾತನೆಯನ್ನು ಅನುಭವಿಸದೆ ಜೀವಿಗೆ ಮನುಷ್ಯ ಜನ್ಮ ಲಭ್ಯವಿಲ್ಲ ಕಂದ. ಹಾಗಾಗಿ ನಿನ್ನ ಕರ್ಮಗಳು ಅತ್ಯಂತ ಶುದ್ಧವಾಗಿರಬೇಕು. ನಿನ್ನ ನಡೆ, ನುಡಿ, ರೀತಿ, ನೀತಿ, ಭಾವನೆ, ಮನಸ್ಸಿನ ಪ್ರತಿಯೊಂದು ಆಲೋಚನೆಗಳು, ಯೋಚನೆಗಳು ಇನ್ನೊಬ್ಬರಿಗೆ ಮೋಸವನ್ನಾಗಲಿ, ದುಃಖವನ್ನಾಗಲಿ, ನೋವನ್ನಾಗಲಿ ಉಂಟು ಮಾಡದಂತಿರಬೇಕು ಕಂದ. ಆಗ ಅವುಗಳೇ ನಿನಗೆ ಬಂದು ಹಿಂತಿರುಗಿ ಸೇರುತ್ತವೆ. ಮಗು, ನನ್ನ ಕತೆಗಳನ್ನು ಮತ್ತು ಉಪದೇಶಗಳನ್ನು ಗಮನವಿಟ್ಟು ಕೇಳುವವರೆಲ್ಲರನ್ನ ನಾನು ಗಮನಿಸುತ್ತೇನೆ ಮತ್ತು ಅವರ ಆಕಾಂಕ್ಷೆಗಳೆಲ್ಲವನ್ನ ಪೂರೈಸುತ್ತೇನೆ. ಕೇವಲ ನನ್ನ ಕತೆಗಳನ್ನು ಕೇಳಿದರೂ ಸಾಕು, ಅವರ ವ್ಯಾಧಿಗಳೆಲ್ಲವೂ ವಾಸಿಯಾಗುತ್ತವೆ. ನಾನು ನನ್ನ ಭಕ್ತರನ್ನು ಅಪಾಯಗಳಿಂದ ಪಾರು ಮಾಡುತ್ತೇನೆ. ಇದು ನನ್ನ ಮಹತ್ವಪೂರ್ಣ ವಾಗ್ದಾನವಾಗಿದೆ ಕಂದ. ನಾನು ಒಂದು ಕ್ಷಣ ನಿನ್ನತ್ತ ದೃಷ್ಟಿ ಹರಿಸಿದರೂ ನಿನ್ನ ಜನ್ಮ ಜನ್ಮಾಂತರಗಳ ದುಃಖಗಳನ್ನೆಲ್ಲ ಪರಿಹರಿಸಿ ನಿನಗೆ ಮಹಾದಾನಂದವನ್ನು ನೀಡುತ್ತೇನೆ ಕಂದ. ಆ ದೃಷ್ಟಿ ನಿನ್ನೆಡೆಗೆ ತಿರುಗಬೇಕೆಂದರೆ ನಿನ್ನ ಕರ್ಮಗಳು ಅಷ್ಟೇ ಶುದ್ಧವಾಗಿರಬೇಕು ಮಗು. ಯಾವುದೋ ಜನ್ಮದ ಪ್ರಾರಬ್ಧ ಪುಣ್ಯದ ಸೆಳೆತ ನಾನು ನಿನ್ನ ಜೀವನದಲ್ಲಿ ಬರುವಂತಾಗಿದೆ. ಅದನ್ನು ಮೊದಲು ಅರಿತುಕೋ. ಹಾಗಾಗಿ ಒಳ್ಳೆಯ ವಿಚಾರಗಳನ್ನೇ ಮನಸ್ಸಿನಲ್ಲಿ ಮೂಡಿಸಿಕೋ, ಒಳ್ಳೆಯ ದಾರಿಯನ್ನೇ ಆರಿಸಿಕೋ. ಹಾಗೆ ನಿನ್ನ ಪ್ರಾಮಾಣಿಕತನದಲ್ಲಿ ಶುದ್ಧವಾದ ಮನಸ್ಸಿನಿಂದ ನಿನ್ನ ಕೆಲಸವನ್ನು ಮಾಡು. ಅದಕ್ಕೆ ತಕ್ಕ ಫಲಗಳನ್ನು ನಾನು ನೂರರಷ್ಟು ನಿನಗೆ ಸಿಗುವಂತೆ ಮಾಡುತ್ತೇನೆ. ನನ್ನ ನಿನ್ನ ಋಣಾನುಬಂಧ ಎಂತಹುದು ಎಂದು ನೀನೇ ಒಮ್ಮೆ ನೋಡು. ನಿನ್ನ ಮನೆಯ ಬಾಗಿಲು ಮುಚ್ಚಿದರೂ ಸಹ ನನ್ನ ಸ್ವ ಇಚ್ಛೆಯಿಂದ ನಾನು ಮನೆಯೊಳಗೆ ಪ್ರವೇಶಿಸುತ್ತೇನೆ. ನನ್ನ ತಡೆಯುವ ಶಕ್ತಿ ಯಾರಿಗಿದೆ ಕಂದ? ನೀನು ನನಗಾಗಿ ಮಾಡಿರುವ ಪೂಜೆಯನ್ನು ಸ್ವೀಕರಿಸುತ್ತೇನೆ, ಹಾಗೆ ನೈವೇದ್ಯವನ್ನು ಸ್ವೀಕರಿಸುತ್ತೇನೆ, ನಿನ್ನನ್ನು ಆಶೀರ್ವದಿಸುತ್ತೇನೆ. ನೀನು ನನಗಾಗಿ ಮಾಡಿರುವ ಪೂಜೆಯ ರೀತಿ ನೀತಿ ದೀಪಾರಾಧನೆಯನ್ನು ಮನಃಪೂರ್ವಕವಾಗಿ ನೋಡಿ ಆನಂದಿಸುತ್ತೇನೆ. ನೀನು ಮನೆಯಲ್ಲಿ ಇದ್ದರೂ ಇಲ್ಲದಿದ್ದರೂ ನಾನು ನೀನು ಮಾಡಿ ನಾನು ನೀನು ಮಾಡಿದ ಪೂಜೆಯನ್ನು ನೋಡಲು ನಿನ್ನ ಮನೆಗೆ ಯಾವುದಾದರೂ ಒಂದು ರೂಪದಲ್ಲಿ ಬಂದೇ ಬರುತ್ತೇನೆ. ಹಾಗಾಗಿ ನೀನು ನನ್ನಲ್ಲಿ ಅಪನಂಬಿಕೆಯನ್ನು, ಅನುಮಾನವನ್ನು ಎಂದಿಗೂ ತೋರಬೇಡ. ನಿಶ್ಚಿಂತೆಯಿಂದ ನಿನ್ನ ಕೆಲಸವನ್ನು ನೀನು ಮಾಡು. ಖಂಡಿತವಾಗಿಯೂ ನಿನ್ನ ಆತ್ಮದ ವಾಸವೇ ನಾನಾಗಿರುವೆ ಎಂಬುದನ್ನು ಎಂದಿಗೂ ಮರೆಯಬೇಡ. ಎಲ್ಲದೂ ಶುಭವಾಗುತ್ತದೆ, ಒಳಿತೆಯಾಗುತ್ತದೆ. ನೀನು ಯೋಚಿಸುವ ಯೋಜನೆಗಳನ್ನು ನಾನು ಒಳ್ಳೆಯ ರೀತಿಯಲ್ಲಿ ಬದಲಿಸಿ ಗಮನಿಸುತ್ತಿರುವೆ. ಅದಕ್ಕೆ ಸಹಾಯವನ್ನು ಮಾಡುತ್ತೇನೆ ಕಂದ. ಸಬ್ಕಾ ಮಾಲೀಕ್ ಏಕ್ ಹೈ, ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.